Breaking news breaking news Bigg Boss ಮನೆಯಲ್ಲಿರುವ ಗಿಲ್ಲಿ ಮೇಲೆ ದೂರು ದಾಖಲಾಗಿದೆ. ಅಷ್ಟೇ ಅಲ್ಲದೆ ದೂರಿನ ಕಾರಣ ಗಿಲ್ಲಿಯನ್ನ ಅರೆಸ್ಟ್ ಮಾಡಲಾಗುವುದಾ? ಎಲ್ಲ ಚೆನ್ನಾಗಿ ನಡೀತಿದ್ದಂತಹ ವೇಳೆ ಗಿಲ್ಲಿಯವರು ಈ ತಪ್ಪು ಮಾಡಿದ್ದು ಯಾಕೆ? ಅಸಲಿಗೆ ಗಿಲ್ಲಿ ನಟರ ಮೇಲೆ ದೂರು ಕೊಟ್ಟಿರೋದು ಯಾರು ಗೊತ್ತಾ? ಅಂತಹ ದೊಡ್ಡ ಅಪರಾಧ ಮಾಡಿದ್ರ ಗಿಲ್ಲಿಯವರು. ಇನ್ನು ಗಿಲ್ಲಿಯವರ ತಪ್ಪಿಗೆ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ್ರೆ ಬಿಗ್ ಬಾಸ್ನ ಯಾರು ನೋಡ್ತಾರೆ? ಅಂತಹ ದೊಡ್ಡ ತಪ್ಪೇನು ಮಾಡಿದ್ರು ನೋಡೋಣ. ಅದಕ್ಕೂ ಮುನ್ನ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಗಿಲ್ಲಿಯವರೇ the best entertainer ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನಿಮ್ಗೇನನ್ಸುತ್ತೆ, ಗಿಲ್ಲಿಯವರ ಮೇಲೆ ಹೊಟ್ಟೆ ಕಿಚ್ಚಿಗೆ ಅಂತಾನೆ ಈ ರೀತಿ ದೂರು ದಾಖಲಿಸಿದ್ದಾರೆ ಅಂತ ನಿಮಗೂ ಕೂಡ ಅನಿಸ್ತಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅಂತಹ ಒಳ್ಳೆಯ ಕಂಟೆಸ್ಟೆಂಟ್ಸ್ ಆಗಲಿ ಎಂಟರ್ಟೈನರ್ ಆಗಲಿ ಇರಲಿಲ್ಲ. ಈ ಬಾರಿಯ ಬಿಗ್ ಬಾಸ್ ಅನ್ನ ನೋಡೋಕೆ ಮುಖ್ಯ ಕಾರಣ ಅಂತಂದ್ರೆ ಅದು ಗಿಲ್ಲಿ ನಟ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಯಾಕಂದ್ರೆ ತಮ್ಮ ಮಾತಿನ ಮೂಲಕ ಇಡೀ ಬಿಗ್ ಬಾಸ್ ಮನೆಯನ್ನ ಮಾತ್ರವಲ್ಲ, Karnataka ದ ಜನತೆಯನ್ನೇ ನಗಿಸ್ತಿದ್ದಾನೆ. ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಗಿಲ್ಲಿಯ ಬಗ್ಗೆನೇ ಮಾತಾಗಿದೆ. ಇಂತಹ ಸಂದರ್ಭದಲ್ಲಿ ಯಾರಪ್ಪ ಕೇಸ್ ಹಾಕಿರೋದು, ಕಾರಣವಾದ್ರೂ ಏನು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಈ ಸೀಸನ್ನಲ್ಲಿ ಒಂದಲ್ಲ ಒಂದು ಕಾಂಟ್ರವರ್ಸಿ ನಡೀತಾನೇ ಇದೆ. ಮೊದಲಿಗೆ ಪೊಲ್ಯೂಷನ್ ಸರ್ಟಿಫಿಕೇಟ್ ಇಲ್ಲ ಅಂತ ಹೇಳಿ ಇಡೀ ಬಿಗ್ ಬಾಸ್ ಮನೆಯನ್ನ ರಾಜ್ಯ ಸರ್ಕಾರ ಬಂದ್ ಮಾಡಿಬಿಟ್ಟಿತ್ತು. ಅದಾದ ಬಳಿಕ ಅಶ್ವಿನಿ ಗೌಡರವರು ರಕ್ಷಿತಾಳಿಗೆ ಎಸ್ ಕ್ಯಾಟಗರಿ ಎಂದು ಪದ ಬಳಕೆಯನ್ನ ಮಾಡಿದ ಕಾರಣ ಅಶ್ವಿನಿ ಗೌಡರ ಮೇಲೂ ಕೂಡ ಕೇಸ್ ದಾಖಲಾಗಿತ್ತು. ಮತ್ತು ವಿಚಾರಣೆಯ ವೇಳೆ ನಾನು ಜಾತಿ ನಿಂದನೆ ಮಾಡಿಲ್ಲ, ಯಾರಿಗಾದ್ರೂ ಇದರಿಂದ ನೋವಾಗಿದ್ರೆ ಕ್ಷಮಿಸಿ ಬಿಡಿ ಎಂದು ಪೊಲೀಸ್ ಠಾಣೆಯಲ್ಲಿ ಕ್ಷಮಾಪತ್ರ ಬರೆದುಕೊಟ್ರು. ಈಗ ನೋಡಿದ್ರೆ ಗಿಲ್ಲಿ ನಟ ಮೇಲೆ ಕೇಸ್ ದಾಖಲಾಗಿದೆ. ಆ ಕಾರಣ ಕೇಳಿದ್ರೆ ನಗುವುದೋ ಅಳಬೇಕೋ ಗೊತ್ತಾಗೋದೇ ಇಲ್ಲ. ಯಾಕಂದ್ರೆ ಗಿಲ್ಲಿ ನಟ ಅವರು ಒಂದು ಬಕೆಟ್ ನೀರು ಕೊಟ್ಟಿಲ್ಲ ಅಂತ ರಿಷಾ ಅವರ ಬಟ್ಟೆಗಳನ್ನೆಲ್ಲ ಬಾತ್ರೂಮ್ಗೆ ಎತ್ಕೊಂಡೋಗಿ ಹಾಕ್ತಾರೆ. ಈ ಕಾರಣದಿಂದ ಮಹಿಳೆಯರ ಬಟ್ಟೆಯನ್ನ ಸಂಕೋಚವಿಲ್ಲದೆ ವಾಶ್ರೂಮ್ಗೆ ಹಾಕಿದ್ದಕ್ಕೆ ಯಾರೋ ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿದ್ದಾರೆ. ಮಹಿಳಾ ಆಯೋಗದವರು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಲೀಗಲ್ ಸೆಲ್ಗೆ ಕೇಸನ್ನ ವರ್ಗಾಯಿಸಿದ್ದಾರೆ. ಒಟ್ನಲ್ಲಿ ಗಿಲ್ಲಿ ಮೇಲೆ ಕೇಸ್ ಹಾಕಿದ್ದಾರೆ.
ಅಲ್ಲ, ಗಿಲ್ಲಿಗೆ ರಿಷಾ ಅವರು ಹಲ್ಲೆ ಮಾಡಿದಾಗ ಎಲ್ಲಿ ಹೋಗಿದ್ರು ಈ ಮಹಿಳಾ ಆಯೋಗದವರು? ಪುರುಷ ಆಯೋಗ ಅಂತ ಶುರು ಮಾಡಿಕೊಂಡು ಅವರೂ ಕೂಡ ರಿಷಾರವರ ಮೇಲೆ ಕೇಸ್ ಹಾಕಬೇಕಿತ್ತು ಅನ್ಸುತ್ತೆ. ಈ ವಿಚಾರದ ಬಗ್ಗೆ ಕಿಚ್ಚ ಸುದೀಪ್ ರವರೇ ವಾರದ ಕಥೆಯಲ್ಲಿ ಕ್ಲಾರಿಟಿಯೊಂದನ್ನ ಕೊಟ್ಟಿದ್ರು. ನಾವು ನಮ್ಮ ಅಕ್ಕ ತಂಗಿಯರ ಬಟ್ಟೆನ ಮುಟ್ಟೋಕೆ ಸಂಕೋಚ ಪಡ್ತೀವಿ, ನೀನ್ ಹೇಗಪ್ಪ ಬಟ್ಟೆಗಳನ್ನ ಮುಟ್ತೆ ಅಂತ ಗಿಲ್ಲಿನ ಪ್ರಶ್ನಿಸಿದಾಗ ಅದಕ್ಕೆ ಸ್ವತಃ ಗಿಲ್ಲಿ ಕೂಡ ಕ್ಷಮೆ ಕೇಳಿದ್ರು. ಈಗ ಎಲ್ಲವೂ ಕೂಡ ತಣ್ಣಗಾಗಿ ಮುಗಿದು ಹೋದ ಮೇಲೆ ಮತ್ತೆ ಕೇಸ್ ಹಾಕಿದ್ದಾರೆ. ಈ ಮಹಿಳಾ ಆಯೋಗದವರಿಗೆ ತಲೆ ಕೆಟ್ಟಿದೆ ಅನ್ಸುತ್ತೆ. ಯಾಕಂದ್ರೆ ಎಷ್ಟೊಂದು ಬಡ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಕೂಡ ಲೈಂಗಿಕ ದೌರ್ಜನ್ಯಗಳು, ಕಿರುಕುಳಗಳು ಆಗ್ತಾನೆ ಇರುತ್ತೆ. ಅಂಥವರಿಗೆ ನ್ಯಾಯವನ್ನ ಕೊಡಿಸೋದನ್ನ ಬಿಟ್ಬಿಟ್ಟು ಬಟ್ಟೆ ಮುಡ್ದ, ಬಟ್ಟೆಗಳನ್ನ ವಾಷಿಂಗ್ ಮೆಷಿನ್ಗೆ ಹಾಕ್ದ ಅನ್ನುವಂತಹ ಕಾರಣಕ್ಕೆ ಕೇಸ್ ಹಾಕಿದ್ರೆ ಹೆಂಗೆ ಸ್ವಾಮಿ? ಈ ವಿಚಾರದಲ್ಲಿ ನಾನು ಒಂದು ಹುಡುಗಿಯಾಗಿದ್ಕೊಂಡು ಹೇಳ್ತಿದ್ದೇನೆ, ನಾನು ಗಿಲ್ಲಿ ನಟನ ಪರವಿದ್ದೇನೆ. ಈ ಕಾರಣಕ್ಕೇನಾದ್ರೂ ಗಿಲ್ಲಿ ನಟ ಅರೆಸ್ಟ್ ಆದ್ರೆ ಜನರೇ ಮಹಿಳಾ ಆಯೋಗದ ಮೇಲೆ ರೊಚ್ಚಿಗೇಳ್ತಾರೆ. ಬಿಗ್ ಬಾಸ್ ನಡೀತಿರೋದೇ ಈ ಬಾರಿ ಗಿಲ್ಲಿ ನಟ ಇರುವಂತಹ ಕಾರಣಕ್ಕೆ. ಗಿಲ್ಲಿ ನಟ ಏನಾದ್ರೂ ಆಚೆ ಹೋದ್ರೆ ಜನ ಬಿಗ್ ಬಾಸ್ ನೋಡೋದನ್ನೇ ಬಿಡ್ತಾರೆ. ಇನ್ನು ತುಂಬಾ ಜನ ಕಮೆಂಟ್ಸ್ಗಳಲ್ಲಿ ಯಾರೋ ಅಶ್ವಿನಿ ಗೌಡರವರ ಕಡೆಯವರೇ ಕೇಸ್ ಹಾಕಿರ್ಬೇಕು ಅಂತೆಲ್ಲ ಹೇಳ್ತಿದ್ದಾರೆ. ಈ ಕೇಸ್ ಯಾರು ಹಾಕಿದ್ರೋ ಬಿಟ್ರೋ ಗೊತ್ತಿಲ್ಲ. ಈ ಕೇಸ್ ಹಾಕೋಕೆ ಬಂದೋರಿಗೆ ಪೊಲೀಸರೇ ಸರಿಯಾಗಿ ಉಗಿದು ಬುದ್ಧಿ ಹೇಳಿ ಕಳಿಸ್ಬೇಕಿತ್ತು ಎಂಬುದೇ ನಮ್ಮ ಅಭಿಪ್ರಾಯವಾಗಿದೆ ಸ್ನೇಹಿತರೆ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಗಿಲ್ಲಿ ನಟನ ಮೇಲೆ ಕೇಸ್ ಹಾಕೋಕೆ ಕಾರಣ ಏನಿರಬಹುದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.